ಹಾಯ್, ನಮಸ್ತೆ, welcome back to Dhanalakshmi Raghavendra channel. ಇವತ್ತಿನ ವಿಡಿಯೋ ಪಿತೃಪಕ್ಷಗಳು ಮುಗಿದ ಮೇಲೆ ಅಖಂಡ ದೀಪ ಹೇಗೆ ನವರಾತ್ರಿಗಳಲ್ಲಿ ಹಚ್ಚುವುದು ಅಂತ. ಇದು ಒಂದು ದೀಪವನ್ನು ತಗೊಂಡು ಸುತ್ತು ಅರಿಶಿನವನ್ನು ಉಜ್ಜಿ ಅರಿಶಿನ ಕುಂಕುಮ ಇಕ್ಕಿ ಅದಕ್ಕೆ 5 ಥರ ಎಣ್ಣೆ ಹಾಕಿ ಅಖಂಡ ದೀಪವನ್ನು ಹಚ್ಚಬೇಕು. ದೇವ್ರ ಮನೆಯಲ್ಲೇ ಆದರೂ ನೀವು ಈ ಥರ ಮಾಡ್ಬೋದು. 9 ದಿವಸ ಇಲ್ಲ 11 ದಿವಸ ಕಂಟಿನ್ಯೂಸ್ ಆಗಿ ನವರಾತ್ರಿ ಪೂಜೆ ಮಾಡ್ಬೋದು. ಇಲ್ಲ 5 ಡೇಸ್ ಮಾಡ್ತೀನಿ ಅಂದರೆ 5 ಡೇಸ್ ಕೂಡ ಮಾಡ್ಬೋದು. ತುಂಬಾ ಶ್ರದ್ಧೆ ನಿಷ್ಠೆಯಿಂದ ಮಾಡಬೇಕು. ದುರ್ಗಾ ಮಾತೆಯನ್ನು ನೆನೆದು ಈ ಪೂಜೆಯನ್ನು, ಅಖಂಡ ದೀಪದ ಪೂಜೆಯನ್ನು ಮಾಡ್ಬೋದು. ಅಖಂಡ ದೀಪದಲ್ಲಿ 5 ಥರ ಎಣ್ಣೆ ಇಲ್ಲ 3 ಥರ ಎಣ್ಣೆ ಆದರೂ ಹಾಕಿ ಅಖಂಡ ದೀಪ ಹಚ್ಚಬೇಕು. ನಿಮ್ಮ ಕೈಯಲ್ಲಿ ಆಗುವಂಥ 5 ಥರ ಇಲ್ಲ 3 ಥರ ಎಣ್ಣೆ ಹಾಕಿ ತುಪ್ಪ, ಮೈನ್ ತುಪ್ಪವನ್ನು ಮಿಕ್ಸ್ ಮಾಡಿ ಅದರಲ್ಲಿ ಅಖಂಡ ದೀಪಕ್ಕೆ ಎಣ್ಣೆ ಬತ್ತಿ ಹಾಕಿ 5 ದಿವಸ ಕಂಟಿನ್ಯೂಸ್ಸಾಗಿ ಇಲ್ಲ 9 ದಿವಸ ಇಲ್ಲ 11 ದಿವಸ ಕಂಟಿನ್ಯೂಸ್ಸಾಗಿ ಇದು ಅಖಂಡ ದೀಪ ಉರಿಬೇಕು. ಇದ್ರ ಪ್ಲೇಟಲ್ಲಿ ತಗೊಂಡು ಅಕ್ಕಿ ಮೇಲೆ ಅರಿಶಿನ ಕುಂಕುಮ ಇಕ್ಕಿ ಹೂವು ಇಟ್ಟು ಅಖಂಡ ದೀಪವನ್ನು ಇಡಿ. ಅರಿಶಿನ ಕುಂಕುಮ ಇಕ್ಕಿ ಅಖಂಡ ದೀಪ ಇಟ್ಟಿರ್ತೀರಲ್ವ, ಅದನ್ನಿಟ್ಟು 5 ಥರ ಎಣ್ಣೆ ಹಾಕಿ ಜಾಸ್ತಿ ತುಪ್ಪವನ್ನು ಸ್ವಲ್ಪ ಬಳಸಿ ಅದರಲ್ಲಿ ಮಿಕ್ಸ್ ಮಾಡಿ ದೀಪವನ್ನು ಹಚ್ಚಿ. ನಿಮಗೆ ನವರಾತ್ರಿಗಳಲ್ಲಿ ತುಂಬಾ ಒಳ್ಳೆಯದಾಗುತ್ತೆ ಅಖಂಡ ದೀಪ ಹಚ್ಚೋದ್ರಿಂದ. ನಿಮ್ಮ ಮನೆ ದೇವರು ಮತ್ತು ದುರ್ಗಾ ದೇವಿನ ನೆನೆಯುತ್ತಾ ಈ ಅಖಂಡ ದೀಪವನ್ನು ನೆನೆಸಿ ಹಚ್ಚಿ. ದೀಪ ಒಂದು ಫುಲ್ಲು ಅದಕ್ಕೇ ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಹಚ್ಚಿ 5 ಥರ ಇಲ್ಲ 3 ಥರ ಎಣ್ಣೆ ಹಾಕಿ ದೀಪ ಬತ್ತಿ ಒಂದು ದೊಡ್ಡದಾಗಿ ಹಾಕಬೇಕು. ಏಕೆ ಅಂದರೆ 9 ದಿವಸ 11 ದಿವಸ ಮಾಡೋರು ತುಂಬಾ ದೊಡ್ಡದಾಗಿ ಹಾಕಬೇಕು, ಲೆಂತಿಯಾಗಿ ಹಾಕಬೇಕಾಗುತ್ತೆ. ಆ ದೀಪವನ್ನು ತುಂಬ ಹುಷಾರವಾಗಿ ಅಖಂಡ ದೀಪವನ್ನು ನೋಡ್ಕೋಬೇಕು. ಅಖಂಡ ದೀಪ ಹಚ್ಚಿದ ಮೇಲೆ ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ಲ, ನಾನ್ ವೆಜ್ ತಿನ್ನೋ ಹಾಗಿಲ್ಲ, ನಿಷ್ಠೆ ನಿಯಮಗಳಿಂದ ಇದು ಮಾಡಬೇಕು. ಮತ್ತು ದಂಪತಿಗಳು ಸಹ ಈ ಒಂದು ಹತ್ರ ಇರಬಾರ್ದು ಯಾರೂ. ಅವರು ಸಪ್ರೇಟಲ್ಲಿ ಇವರು ಸಪ್ರೇಟಲ್ಲಿ ಇರಬೇಕು. ದಂಪತಿಗಳ ಜೀವನ ನಡೆಯೋ ಹಾಗಿಲ್ಲ. 9 ದಿವಸ, 3 ದಿವಸ, 5 ದಿವಸ ನೋಡಿ ಈ ಥರ ದಾರವನ್ನು ತಗೊಂಡು ಬತ್ತಿಯನ್ನು ತಗೊಂಡು 9 ದಿವಸ ಯಾವ ರೀತಿ ಬೇಕು ನಿಮಗೆ ಲೆಂತು ಅದು ಹಾಕ್ಕೊಂಡು ದೀಪವನ್ನು ಹಚ್ಚಿ 3 ಎಳೆ 5 ಎಳೆ ಆ ಥರ ನೆನೆದು ಈ ರೀತಿ ಹಾಕ್ಕೊಂಡು ಅಖಂಡ ದೀಪವನ್ನು ಹಚ್ಚಬೇಕಾಗುತ್ತೆ.
ಬತ್ತಿ ಫುಲ್ಲು ನೆನಿಬೇಕು. ಫುಲ್ಲು ಬತ್ತಿ ನೆನೆದು ಅದರ ಕೊನೆ ಇದೆಯಲ್ಲ, ಹಚ್ಚೋ ಕೊನೆ ಇದೆಯಲ್ಲ, ಅದನ್ನು ಸರಿಯಾಗಿ ಹಿಂಡಿ ದೀಪವನ್ನು ಹಚ್ಚಬೇಕು. ಸುತ್ತು ಹೂವುಗಳನ್ನು ಅಲಂಕಾರ ಮಾಡ್ಕೋಬೇಕು. ಹೂವುಗಳ ಇಟ್ಟು ಈಗ ಏಕಬತ್ತಿಯಿಂದ ದೀಪ ಹಚ್ಚಬೇಕು. ಕೆಲವರು ಊದ್ಕಡ್ಡಿಯಲ್ಲಿ ಹಚ್ತಾರೆ, ಕೆಲವರು ಬತ್ತಿಯಿಂದ ಹಚ್ಚುತ್ತಾರೆ. ನೀವು ಏಕಬತ್ತಿಯಿಂದ ನೀವು ನೆನೆಯುತ್ತಾ ಈ ದೀಪವನ್ನು ಹಚ್ಚಿ. ಇದು ಯಾವಾಗ ಮಾಡಬೇಕು ಅಂದರೆ ಪಿತೃಪಕ್ಷಗಳು ಮುಗಿದು ಮಾರನೇ ದಿನವೇ ಸ್ಟಾರ್ಟ್ ಮಾಡಬೇಕು. ಮಾರನೇ ದಿನ ದೇವ್ರ ಮನೆಯೆಲ್ಲ ತೊಳೆದು ಕ್ಲೀನಾಗಿ ಅಖಂಡ ದೀಪವನ್ನು ಹಚ್ಚಬೇಕು. ಆಮೇಲೆ ಕಳಶವನ್ನು ಇಟ್ಕೊಳ್ಳಿ. ಈ ನವರಾತ್ರಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದಾಗುತ್ತೆ. ಏಕದ ಬತ್ತಿಯಿಂದ ನೋಡಿ ಈ ಥರ ಹಚ್ಕೊಳ್ಳಿ ದೀಪವನ್ನು. ಏಕಬತ್ತಿಯಿಂದ ದೀಪ ಹಚ್ಚಿದ್ರೆ ನೀವು ದೇವರನ್ನ ನೆನೆಸ್ಕೊಳ್ಳಿ, ದುರ್ಗಾ ಮಾತೆನ, ನಿಮ್ಗೆ ಇಷ್ಟ ಆದ ದೇವರನ್ನು ನೆನೆದು, ಮನೆ ದೇವರನ್ನು ನೆನೆದು ಈ ದೀಪವನ್ನು ಹಚ್ಚಿ ನಿಮ್ಮ ಕೈಯಲ್ಲಿ ಸಾಧ್ಯ ಎಷ್ಟು ದಿವಸ ಆಗುತ್ತೋ, 3 ಡೇಸು, 5 ಡೇಸು, 9 ಡೇಸು, ಆ ಥರ ಕಂಟಿನ್ಯೂಸ್ ಆಗಿ ನಿಮ್ಮ ಅನುಕೂಲ ತಕ್ಕ ಹಾಗೆ, ಇಷ್ಟೇ ದಿವಸ ಅಂತೇನೂ ಇಲ್ಲ. ಇದರಲ್ಲಿ ನವರಾತ್ರಿಗಳಲ್ಲಿ 3 ದಿವಸ, 5 ದಿವಸ, 9 ದಿವಸ, 11 ದಿವಸ ಸಹ ಮಾಡ್ಬೋದು. 11 ದಿವಸ ಇರುತ್ತೆ ಇದು. ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಯಾವುದೇ ಮನೆಯಲ್ಲಿ ತೊಂದರೆಗಳಿದ್ದರೆ ಸಹ ಅದು ಪರಿಹಾರ ಆಗುತ್ತೆ. ತುಂಬಾ ಒಳ್ಳೆಯದು. ಈ ಅಖಂಡ ದೀಪ ಹಚ್ಚಿ ನಾವು ಪೂಜೆ ಮಾಡ್ತೀವಿ ನವರಾತ್ರಿಗಳಲ್ಲಿ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಸಹ ಈ ರೀತಿ ಮಾಡ್ತೀನಿ ಅಂದರೆ ಅಖಂಡ ದೀಪವನ್ನಿಟ್ಟು ನೀವು ಸಹ ಈ ಥರ ಪೂಜೆ ಮಾಡಿ, ತುಂಬಾ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಈ ದೀಪ ಹಚ್ಚುವಾಗ ಮಂತ್ರ ಹೇಳ್ಕೋಬೇಕು. ಈ ಮಂತ್ರ: ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪಾದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ. ದೀಪಜ್ಯೋತಿ ಜನಾರ್ದನ್ ದೀಪ ಆರತಿ ಪಾಪನಿ ಸಂಧ್ಯಾದೀಪಂ ನಮಸ್ತುತೆ. ಈ ಮಂತ್ರವನ್ನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಯಾರಿಗಾದ್ರೂ ಹೇಳಕ್ಕೆ ಬರಲಿಲ್ಲ ಅಂದರೆ ಇದನ್ನು ಬುಕ್ಕಲ್ಲಾದರೂ ಬರೆದು ಪಾರಾಯಣ ಮಾಡಿ. ಇದು ಅಖಂಡ ದೀಪ ಹಚ್ಚೋವಾಗೆ ಅಂತೇನಿಲ್ಲ, ಅಖಂಡ ದೀಪ ಹಚ್ಚೋವಾಗ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಡೈಲಿ ನೀವು ದೀಪ ಹಚ್ಚೋ ಟೈಮಲ್ಲಿ ಪ್ರತಿ ದಿವಸ ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಂಡು ದೀಪ ಹಚ್ಚೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ಮಂತ್ರನೇ ಪ್ರಾಮುಖ್ಯತೆನ ಆಗಿರುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ಯಾರಿಗೆಲ್ಲ ಓದೋಕ್ಕೆ ಬರಲ್ಲ ಅಂಥವರು ಸಹ ಈ ಮಂತ್ರವನ್ನು ಕೇಳಿಸ್ಕೊಬೋದು. ನಾನು ಹೇಳಿರೋ ಮಂತ್ರ ತುಂಬಾ ಪವರ್ಫುಲ್ಲು. ನಾನು ಯಾವಾಗಲೂ ಈ ಮಂತ್ರವನ್ನು ಹೇಳಿ ಪಾರಾಯಣ ಮಾಡ್ತೀನಿ. ಅದಕ್ಕೆ ಈ ನಿಮಗೂ ಸಹ ಯೂಸ್ ಆಗುತ್ತೆ ಅಂತ ನಾನು ಈ ಮಂತ್ರವನ್ನು ತಿಳಿಸ್ಕೊಟ್ಟಿದ್ದೀನಿ. ದುರ್ಗಾ ಮಾತೆಯನ್ನು ನೆನೆಯುತ್ತಾ ನವರಾತ್ರಿಗಳ ಪೂಜೆ ಮಾಡಿ, ದುರ್ಗಮ್ಮ ಬಂದು ನಮ್ಮ ಮನೆಯಲ್ಲಿ ನೆನೆಸಬೇಕು. ಆ ಥರ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. Thanks for watching. Next ವೀಡಿಯೋದಲ್ಲಿ ಸಿಗ್ತೀನಿ.